ಸ್ನೇಹಿತರೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ತೆಗೆದುಕೊಂಡ ಒಂದು ನಿರ್ಧಾರ ದೇಶದ ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನೇ ನಡುಗಿಸಿದೆ. ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅಂದರೆ ಯುಜಿಸಿ ತಂದಿದ್ದ ಹೊಸ ನಿಯಮಗಳನ್ನು ನ್ಯಾಯಾಲಯ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. ಈ ನಿರ್ಧಾರದ ನಂತರ ಅನೇಕರು ಒಂದು ಪ್ರಶ್ನೆ ಕೇಳ್ತಿದ್ದಾರೆ: ಸರ್ಕಾರ ಮತ್ತು ಯುಜಿಸಿ ಒಳ್ಳೆಯ ಉದ್ದೇಶದಿಂದ ತಂದ ನಿಯಮಗಳನ್ನೇ ಸುಪ್ರೀಂ ಕೋರ್ಟ್ ಏಕೆ ತಡೆ ಹಿಡಿದಿದೆ? ಈ ನಿಯಮಗಳಲ್ಲಿ ಅಂಥದ್ದೇನು ಇತ್ತು? ಮತ್ತು ಈ ನಿಯಮಗಳು ಜಾರಿಯಾದರೆ ಸಾಮಾನ್ಯ ವಿದ್ಯಾರ್ಥಿ, ಶಿಕ್ಷಕ ಮತ್ತು ಶಿಕ್ಷಣ ಸಂಸ್ಥೆಗಳ ಮೇಲೆ ಏನು ಪರಿಣಾಮ ಬೀರುತ್ತಿತ್ತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯಬೇಕಾದರೆ ಈ ವಿಷಯವನ್ನು ಮೊದಲಿನಿಂದ ಕೊನೆಯವರೆಗೂ ಅರ್ಥ ಮಾಡಿಕೊಳ್ಳಬೇಕು. ಸ್ನೇಹಿತರೆ, ಮೊದಲು ಒಂದು ಸತ್ಯವನ್ನು ತಿಳಿದುಕೊಳ್ಳೋಣ. ಭಾರತದಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ, ವರ್ಗ ಮತ್ತು ಸಾಮಾಜಿಕ ಹಿನ್ನೆಲೆ ಆಧಾರಿತ ಭೇದ ಭಾವದ ಆರೋಪಗಳು ವರ್ಷಗಳಿಂದಲೇ ಕೇಳಿ ಬರುತ್ತಲೇ ಇವೆ. ಕೆಲ ಪ್ರಕರಣಗಳು ನಿಜವಾಗಿವೆ, ಕೆಲ ಪ್ರಕರಣಗಳು ವಿವಾದಾತ್ಮಕವಾಗಿವೆ. ಈ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾನಿಲಯದ ಅನುದಾನ ಆಯೋಗ ಅಂದರೆ ಯುಜಿಸಿ ಸಮಾನತೆಯ ಉತ್ತೇಜನ ಅನ್ನೋ ಹೆಸರಿನಲ್ಲಿ ಹೊಸ ನಿಯಮಗಳನ್ನು ತರಲು ಮುಂದಾಗಿದೆ. ಯುಜಿಸಿ ಹೇಳೋದೇನೆಂದರೆ, ಶಿಕ್ಷಣ ಸಂಸ್ಥೆಗಳಲ್ಲಿ ಯಾರೂ ಭೇದ ಭಾವಕ್ಕೆ ಒಳಗಾಗಬಾರದು, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಮತ್ತು ಶಿಕ್ಷಕರಿಗೂ ಸಮಾನ ಗೌರವ ಮತ್ತು ಭದ್ರತೆ ಇರಬೇಕು ಎಂದು. ಈ ಉದ್ದೇಶದಿಂದಲೇ ಯುಜಿಸಿ ಹೊಸ ನಿಯಮಗಳಲ್ಲಿ ಪ್ರತಿಯೊಂದು ವಿಶ್ವವಿದ್ಯಾನಿಲಯ ಮತ್ತು ಕಾಲೇಜಿನಲ್ಲಿ ಸಮಾನತೆಯ ಸಮಿತಿಗಳನ್ನು ರಚಿಸಬೇಕು ಎಂದು ಹೇಳಿತು. ಈ ಸಮಿತಿಗಳಲ್ಲಿ ವಿವಿಧ ವರ್ಗಗಳ ಪ್ರತಿನಿಧಿಗಳು ಇರಬೇಕು, ಅವರು ದೂರುಗಳನ್ನು ಸ್ವೀಕರಿಸಬೇಕು ಮತ್ತು ಭೇದ ಭಾವದ ಪ್ರಕರಣಗಳನ್ನು ಪರಿಶೀಲಿಸಬೇಕು ಅನ್ನೋ ಅಂಶಗಳು ಸೇರಿದ್ದವು. ಕೇಳಲು ಇದು ನ್ಯಾಯಸಮ್ಮತ ಮತ್ತು ಸಮಾಜಮುಖಿ ಕ್ರಮ ಅಂತಲೇ ಕಾಣಿಸುತ್ತದೆ. ಆದರೆ ಸಮಸ್ಯೆ ಅಡಗಿದ್ದು ನಿಯಮಗಳ ಒಳಗಿನ ಪದಗಳಲ್ಲಿ. ಈ ನಿಯಮಗಳಲ್ಲಿ ಭೇದ ಭಾವ ಅಂದರೆ ಏನು ಅನ್ನೋದನ್ನು ಬಹಳ ವಿಸ್ತಾರವಾಗಿ ಮತ್ತು ಅಸ್ಪಷ್ಟವಾಗಿ ವಿವರಿಸಲಾಗಿತ್ತು. ಯಾವ ಮಾತು, ಯಾವ ನಡವಳಿಕೆ, ಯಾವ ನಿರ್ಧಾರ ಭೇದ ಭಾವಕ್ಕೆ ಸೇರುತ್ತದೆ ಅನ್ನೋದಕ್ಕೆ ಸ್ಪಷ್ಟ ಗಡಿ ಇರಲಿಲ್ಲ. ಉದಾಹರಣೆಗೆ, ಒಬ್ಬ ಶಿಕ್ಷಕ ಶೈಕ್ಷಣಿಕ ಕಾರಣಕ್ಕಾಗಿ ಒಬ್ಬ ವಿದ್ಯಾರ್ಥಿಗೆ ಕಡಿಮೆ ಅಂಕ ಕೊಟ್ಟರೂ ಅದನ್ನು ಭೇದ ಭಾವ ಎಂದು ದೂರು ಕೊಡಬಹುದಾದ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು. ಅದೇ ರೀತಿ ಆಡಳಿತಾತ್ಮಕ ನಿರ್ಧಾರಗಳನ್ನು ವೈಯಕ್ತಿಕ ಭೇದ ಭಾವ ಎಂದು ಅರ್ಥೈಸುವ ಸಾಧ್ಯತೆ ಕೂಡ ಇತ್ತು. ಈ ಅಸ್ಪಷ್ಟತೆಯೇ ದೊಡ್ಡ ಆತಂಕಕ್ಕೆ ಕಾರಣವಾಯಿತು. ಯಾಕೆಂದರೆ ಯಾವುದೇ ನಿಯಮ ಸ್ಪಷ್ಟವಾಗಿರದಿದ್ದರೆ ಅದನ್ನು ತಪ್ಪಾಗಿ ಬಳಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಒಳ್ಳೆಯ ಉದ್ದೇಶದಿಂದ ತಂದ ನಿಯಮವೇ ವೈಯಕ್ತಿಕ ದ್ವೇಷ, ರಾಜಕೀಯ ಒತ್ತಡ ಅಥವಾ ಪ್ರತೀಕಾರಕ್ಕೆ ಉಪಕರಣವಾಗಬಹುದು. ಈ ಆತಂಕವನ್ನು ಅನೇಕ ಶಿಕ್ಷಕರು, ಶಿಕ್ಷಣ ತಜ್ಞರು ಮತ್ತು ನಾಗರಿಕರು ವ್ಯಕ್ತಪಡಿಸಿದರು. ಇಷ್ಟೇ ಅಲ್ಲ, ಈ ನಿಯಮಗಳು ಜಾರಿಯಾದರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಬಹುದು ಅನ್ನೋ ವಾದವೂ ಕೂಡ ಕೇಳಿಬಂತು.
ಶಿಕ್ಷಕರು ತರಗತಿಯಲ್ಲಿ ಮಾತನಾಡುವಾಗಲೇ ಎಚ್ಚರಿಕೆಯಿಂದ ಇರಬೇಕಾದ ಸ್ಥಿತಿ ಬರುತ್ತಿತ್ತು. ಆಡಳಿತ ಮಂಡಳಿಗಳು ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿಯುವ ಪರಿಸ್ಥಿತಿ ಉಂಟಾಗುತ್ತಿತ್ತು. ಶಿಕ್ಷಣ ಅನ್ನೋದು ಮುಕ್ತ ಚಿಂತನೆ ಮತ್ತು ಚರ್ಚೆಗೆ ಅವಕಾಶ ಕೊಡುವ ಕ್ಷೇತ್ರ. ಆದರೆ ಈ ನಿಯಮಗಳು ಅದಕ್ಕೆ ತಡೆಯಾಗಬಹುದು ಅನ್ನೋ ಭಯ ವ್ಯಕ್ತವಾಯಿತು. ಈ ಎಲ್ಲ ಕಾರಣಗಳಿಂದ ಈ ನಿಯಮಗಳನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಗಳು ಸಲ್ಲಿಕೆಯಾಗಿವೆ. ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ ಬಹಳ ಮಹತ್ವದ ಪ್ರಶ್ನೆ ಕೇಳಿತು. ಈ ನಿಯಮಗಳಲ್ಲಿ ಬಳಸಿರುವ ಪದಗಳು ಸ್ಪಷ್ಟವಾಗಿವೆಯಾ ಅನ್ನೋದು. ನ್ಯಾಯಮೂರ್ತಿಗಳ ಅಭಿಪ್ರಾಯದಲ್ಲಿ ಈ ನಿಯಮಗಳು ಮೊದಲ ನೋಟಕ್ಕೆ ಅಸ್ಪಷ್ಟವಾಗಿವೆ ಮತ್ತು ದುರುಪಯೋಗಕ್ಕೆ ಅವಕಾಶ ಕೊಡಬಹುದು. ಇದೇ ಕಾರಣಕ್ಕೆ ನ್ಯಾಯಾಲಯ ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಈ ನಿಯಮಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿತು. ಸುಪ್ರೀಂ ಕೋರ್ಟ್ ಮತ್ತೊಂದು ಮಹತ್ವದ ವಿಷಯವನ್ನು ಸ್ಪಷ್ಟಪಡಿಸಿದೆ. ಸಮಾನತೆ, ನ್ಯಾಯ ಮತ್ತು ಭೇದಭಾವ ತಡೆಗಟ್ಟುವ ಉದ್ದೇಶವನ್ನು ನ್ಯಾಯಾಲಯ ವಿರೋಧಿಸುತ್ತಿಲ್ಲ. ಆದರೆ ಅದನ್ನು ಜಾರಿಗೆ ತರುವ ವಿಧಾನ ನ್ಯಾಯಸಮ್ಮತವಾಗಿರಬೇಕು, ಸ್ಪಷ್ಟವಾಗಿರಬೇಕು ಮತ್ತು ಯಾರ ಮೇಲೂ ಅನ್ಯಾಯವಾಗಬಾರದು. ಒಂದು ನಿಯಮ ಒಬ್ಬರನ್ನು ರಕ್ಷಿಸುವ ಹೆಸರಿನಲ್ಲಿ ಮತ್ತೊಬ್ಬರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರಬಾರದು ಅನ್ನೋದು ನ್ಯಾಯಾಲಯದ ನಿಲುವು. ಈಗ ತಾತ್ಕಾಲಿಕವಾಗಿ ಏನು ಬದಲಾಗಿದೆ ಅಂದರೆ, ಯುಜಿಸಿ ಹೊಸ ನಿಯಮಗಳು ಜಾರಿಗೆ ಬರುವುದಿಲ್ಲ, ಹಳೆ ನಿಯಮಗಳೇ ಮುಂದುವರಿಯುತ್ತವೆ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ಯುಜಿಸಿ ಸುಪ್ರೀಂ ಕೋರ್ಟ್ಗೆ ಉತ್ತರ ನೀಡಬೇಕು. ಅಗತ್ಯವಿದ್ದರೆ ಈ ನಿಯಮವನ್ನು ಮರುಬರೆದು ಸ್ಪಷ್ಟ ವ್ಯಾಖ್ಯಾನಗಳೊಂದಿಗೆ ಮತ್ತೆ ತರುವ ಸಾಧ್ಯತೆ ಇದೆ. ಈ ಪ್ರಕರಣದಿಂದ ನಾವು ತಿಳಿಯಬೇಕಾದದ್ದು, ಕಾನೂನು ಮತ್ತು ನಿಯಮಗಳು ಕೇವಲ ಉದ್ದೇಶದಿಂದಲ್ಲ, ಅದರ ಪದಗಳ ಸ್ಪಷ್ಟತೆಯಿಂದಲೇ ನ್ಯಾಯಯುತವಾಗುತ್ತವೆ. ಉದ್ದೇಶ ಒಳ್ಳೆಯದಾಗಿದ್ದರೂ ಅಸ್ಪಷ್ಟ ನಿಯಮಗಳು ಸಮಾಜದಲ್ಲಿ ಗೊಂದಲ, ಭಯ ಮತ್ತು ಅನ್ಯಾಯಕ್ಕೆ ಕಾರಣವಾಗಬಹುದು. ಸುಪ್ರೀಂ ಕೋರ್ಟ್ ಈ ನಿಯಮಗಳನ್ನು ತಡೆಹಿಡಿದಿದ್ದು ಶಿಕ್ಷಣ ವ್ಯವಸ್ಥೆಯನ್ನು ರಕ್ಷಿಸಲು ತೆಗೆದುಕೊಂಡ ಕ್ರಮ ಅಂತ ಹೇಳಬಹುದು. ಸ್ನೇಹಿತರೆ, ಈಗ ಪ್ರಶ್ನೆ ನಿಮ್ಮ ಮುಂದೆ ಇದೆ. ಈ ನಿಯಮಗಳನ್ನು ತಿದ್ದುಪಡಿ ಮಾಡಿ ಮತ್ತೆ ತರಬೇಕಾ ಅಥವಾ ಸಂಪೂರ್ಣವಾಗಿ ಹೊಸ ರೀತಿಯಲ್ಲಿ ಸಮಾನತೆ ಕಾಪಾಡುವ ವ್ಯವಸ್ಥೆ ರೂಪಿಸಬೇಕಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇತರರಿಗಿಂತ ಹೆಚ್ಚು ಸ್ಪಷ್ಟತೆ ಕೊಟ್ಟಿದ್ದರೆ ದಯವಿಟ್ಟು ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇಲ್ಲಿ ನಾವು ಸುದ್ದಿ ಹೇಳೋದಕ್ಕಿಂತ ಸತ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತೊಮ್ಮೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.